ಫ್ರೆಂಡ್ಸ್, ನಿಜಕ್ಕೂ ಇದು ಒಂದು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಇದು ಪ್ರತಾಪ್ ಅವರೀಗ ದುಡ್ಡನ್ನ ಯಾವ ರೀತಿ ದಾನ ಮಾಡಿದ್ದಾರೆ ನೋಡಿ. ಒಂದು ಮಕ್ಕಳಿಗೆ ಫೀಸ್ ಕೊಟ್ಟಕ್ಕೆ ಒಂದು ಪಾಪ ಒಂದು ಅಮ್ಮನಿಗೆ ಆಗ್ತಾ ಇರೋದಿಲ್ಲ ಅಂತವರ ಒಂದು ಮನೆಗೆ ಹೋಗಿ ಗುರುತಿಸಿ ಒಂದು ಫೀಸ್ಗೆ ದುಡ್ಡನ್ನ ಕೊಡ್ತಾರೆ, ದೊಡ್ಡ ಮಗಳಿಗೆ ಚಿಕ್ಕ ಮಗಳಿಗೆ. ನಿಜಕ್ಕೂ ಕೂಡ ಒಂದು ಸೂಪರ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಕೂಡ ಒಂದು ಶೇರ್ ಮಾಡ್ಬೇಕಾಗಿರುವಂತಹ ವಿಡಿಯೋ, ಪ್ರತಿಯೊಬ್ರು ಕೂಡ ನೋಡ್ಬೇಕಾಗಿರುವಂತಹ ವಿಡಿಯೋ. ಪ್ರತಾಪ್ ಈ ರೀತಿ ಸಹಾಯ ಮಾಡ್ತಾರೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬೈಕ್ ಕೊಟ್ಟಂತ ಟೈಮ್ ನಲ್ಲಿ ಹುಡುಗನಿಗೆ ಬೈಕ್ ಅನ್ನ ಕೊಟ್ಟಿದ್ರು ಅಂತ ಹೇಳ್ಬೋದು. ಮುಂದಿನ ಒಂದು ಸಹಾಯ ಯಾವುದು ಅಂತ ನಿರೀಕ್ಷೆಯೂ ಸಹ ಮಾಡೋದು ಕಷ್ಟವಾಗಿತ್ತು. ಏನಕ್ಕೆ ಅಂದ್ರೆ ಯಾರಿಗೂ ಕೂಡ ಒಂದು ಕ್ಲೂ ಕೂಡ ಇರಲಿಲ್ಲ. ಈಗ ಸಡನ್ ಆಗಿ ಪ್ರತಾಪ್ ಅವ್ರಿಗೂ ಕೂಡ ಗೊತ್ತಿರಲ್ವಂತೆ ಟೀಮ್ ರೆಕಗ್ನೈಸ್ ಮಾಡಿ ಇಟ್ಟಿದ್ರಂತೆ, ಹುಡುಕಿಟ್ಟಿದ್ರಂತೆ. ದಿಢೀರ್ ಅಂತ ಮನೆಗೆ ಹೋಗ್ತಾರೆ, ಅವರ ಅಮ್ಮನನ್ನ ಮಾತನಾಡಿಸ್ತಾರೆ. ನಂತರ ಇಬ್ಬರು ಮಕ್ಕಳು ಕೂಡ ಒಂದು ಕಾಲೇಜ್ ಮತ್ತೆ ಸ್ಕೂಲಿಂದ ಕೂಡ ಬರ್ತಾರೆ. ಆಗ ಕೆಲವರು ಕೂಡ ಕೇಳ್ಕೊತಾರೆ, ಒಂದು ಹಾಲ್ ಟಿಕೆಟ್ ಕೂಡ ಕೊಡ್ತಾ ಇರೋದಿಲ್ವಂತೆ, ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ ಬೇರೆ ನಡೀತಾ ಇದೆಯಲ್ಲ, ಸೊ ದುಡ್ಡು ಅಂದ್ರೆ ಫೀಸ್ ಕ್ಲಿಯರ್ ಮಾಡಿದ್ರೆ ಮಾತ್ರ ಹಾಲ್ ಟಿಕೆಟ್ ಸಿಗೋದು. ಬ್ಯಾಲೆನ್ಸ್ ಕೂಡ ಇರುತ್ತೆ ಒಂದು ಇಪ್ಪತ್ ಇಪ್ಪತ್ತೆರಡು ಸಾವಿರ ದೊಡ್ಡ ಮಗಳಿಗೂ ಮತ್ತೆ ಚಿಕ್ಕ ಮಗಳಿಗೂ ಕೂಡ. ಒಂದು ಎಂಟನೇ ಕ್ಲಾಸ್ ಚಿಕ್ಕ ಮಗಳು, ಎರಡನೇ ಮಗಳು. ಸೊ ಫೀಸ್ ಕಟ್ಟಿಲ್ಲ ಅಂದ್ರೆ ಆಗೋದಿಲ್ಲ, ಎಕ್ಸಾಮ್ ಬರೆಯಕ್ಕಾಗಲ್ಲ. ಸೊ ಆ ಒಂದು ಟೈಮ್ ನಲ್ಲಿ ಪ್ರತಾಪ್ ಅವರು ಒಂದು ಚೆಕ್ ಅನ್ನ ಕೊಡ್ತಾರೆ, ಜೊತೆಗೆ ಕ್ಯಾಶ್ ಎಷ್ಟು ಜನ ಹತ್ರ ಅಷ್ಟು ಅದನ್ನು ಕೂಡ ಕೊಡ್ತಾರೆ. ನಿಜಕ್ಕೂ ಕೂಡ ಪ್ರತಾಪ್ ಹೆಲ್ಪ್ ಮಾಡಿರೋದು ಅವ್ರು ಮರೆಯಕ್ಕೊಂದು ಸಾಧ್ಯವಿಲ್ಲ. ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಪ್ರತಿಯೊಬ್ರು ಕೂಡ ಖುಷಿ ಪಡುವಂತ ವಿಚಾರ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ಬೇಕು, ಯಾಕಂದ್ರೆ ಇದು ಒಂದು ಎಲ್ಲರಿಗೂ ಕೂಡ ಇನ್ಸ್ಪೈರ್ ಆಗ್ಬೇಕು, ಸ್ಫೂರ್ತಿ ಆಗ್ಬೇಕು. ಜೊತೆಗೆ ಹೆಣ್ಮಗಳ ಬಗ್ಗೆ ತುಂಬಾ ಚೆನ್ನಾಗಿಯೂ ಕೂಡ ಮಾತನಾಡ್ತಾರೆ ಪ್ರತಾಪ್, ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಅನ್ನ ಮಾಡಿದ್ದಾರೆ. ಅದು ನಿಜಕ್ಕೂ ಕೂಡ ಯಾರು ಕೂಡ ಮರೆಯಕ್ಕೆ ಸಾಧ್ಯನೇ ಇಲ್ಲ. ನಿಜಕ್ಕೂ ಸೂಪರ್ ಅಂತಾನೆ ಹೇಳ್ಬೋದು.